ನಮಸ್ತೆ. ನಾವು ನಮ್ಮ ಜಮೀನುಗಳಿಗೆ ಗೊಬ್ಬರ ಅನ್ನೋದನ್ನು ಯಾವ ರೀತಿಯಲ್ಲೂ ಬೇಕಾದರೂ ಕೊಡ್ಬೋದು. ಬಹುತೇಕ ಜನರಿಗೆ ಇವತ್ತು ಗೊಬ್ಬರ ಅಂದರೆ ಏನು ತಿಳ್ಕೊಂಡಿದೆ ಅಂತಂದರೆ, ಅಂಗಡಿಯಿಂದ ಏನು ತಂದು ಕೊಡ್ತೇವೆ ಅದು ಮಾತ್ರ ಗೊಬ್ಬರ, ಬಾಕಿ ಇರೋದು ಯಾವುದು ಗೊಬ್ಬರವೇ ಅಲ್ಲ ಅನ್ನೋ ಲೆಕ್ಕದಲ್ಲಿ ಬಂದಿದೆ. ಅದೆಲ್ಲ ಈ ನಮ್ಮ ಗ್ರೀನ್ ರೆವಲ್ಯೂಷನ್ ಅಂತ ಏನು ಹೇಳ್ತೀರಾ, ನಿಮ್ಮ ಹಸಿರು ಕ್ರಾಂತಿ ಸಾವಿರದ ಒಂಬೈನೂರ ಅರವತ್ತೈದಕ್ಕೆ ಮೊದಲು ನಮ್ಮವರು ಯಾರೂ ಕೂಡ ಹೊರಗಡೆಯಿಂದ ಗೊಬ್ಬರ ಅಂತೇಳಿ ಏನೂ ತರ್ತಿರ್ಲಿಲ್ಲ. ಅವರು ಎಲ್ಲರೂ ಗೋವಾಧಾರಿತ ಕೃಷಿಯನ್ನೇ ಮಾಡ್ತಾಯಿದ್ದಿದ್ದು. ಈಗೆಲ್ಲರೂ ಅದನ್ನು ವಾಪಸ್ ಪುನಃ ಅದನ್ನು ನಾವು ಮಾಡಬೇಕಾಗಿದೆ. ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ವಿಜ್ಞಾನದಲ್ಲಿ ನಾವು ಎಷ್ಟು ಮುಂದುವರೆದು ಮುಂದುವರೆದು ಇವತ್ತೇನಾಗಿದೆ ಅಂತ ಹೇಳಿದ್ರೆ, ವಿಜ್ಞಾನವೇ ಅಪಾಯಕಾರಿ ಅನ್ನುವಂಥ ಸ್ಥಿತಿಗೆ ಬಂದಿದೆ. ನಮ್ಮಲ್ಲಿ ವಿಜ್ಞಾನವನ್ನು ಜನ ಆರೋಗ್ಯದ ಹಿತದೃಷ್ಟಿಯಿಂದ ಬಳಸ್ಕೊಳ್ಬೇಕಾಗಿತ್ತು. ಆರೋಗ್ಯ ಒಂದನ್ನು ಬಿಟ್ಟು ಬಾಕಿ ಎಲ್ಲದಕ್ಕೂ ಇದನ್ನು ಬಳಸ್ಕೊಳ್ಬೋದಾಗಿತ್ತು. ಬೇರೆ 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 ರೀತಿಯಲ್ಲಿ ನಾವು ತಂತ್ರಜ್ಞಾನದಲ್ಲಿ ಬೇರೆ ಬೇರೆ ವಿಚಾರದಲ್ಲಿ ವಿಜ್ಞಾನವನ್ನು ಬಳಸ್ಕೊಳ್ಬೋದಾಗಿತ್ತು. ಜನರ ಆರೋಗ್ಯದ ವಿಚಾರದಲ್ಲಿ ವಿಜ್ಞಾನವನ್ನು ಬಳಸಿದ್ದು ಭಾಳ ಅಪಾಯ ಆಯಿತು. ಅದರಲ್ಲೂ ಆಹಾರದ ಬಗ್ಗೆ ಎಲ್ಲಿ ನಾವು ತಪ್ಪಿದ್ದೇವೆ ಅಂದರೆ, ನಾವು ಆಹಾರವನ್ನು ಉತ್ಪನ್ನ ಮಾಡಬೇಕಾದ್ರೆ ನಾವೆಲ್ಲರೂ ಮೊದಲು ದೇಶಿ ಬೀಜಗಳನ್ನೇ ಬಳಸ್ತಿದ್ವು. ಇವಾಗ ಎಲ್ಲ ಅಧಿಕಾರಿಗಳು, ವಿಜ್ಞಾನಿಗಳು ಈ ಹೊರದೇಶದವರ ಸಂಪರ್ಕ ಇಟ್ಕೊಂಡು, ಅಥವಾ ನಾವೆಲ್ಲರೂ ವಿಶ್ವಮಾನವರಾಗಬೇಕು ಅಂತ ಹೇಳ್ತಾ ಇಲ್ಲ ಅವರು, ವಿಶ್ವವೇ ಒಂದಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ವಿಶ್ವವೆಲ್ಲರನ್ನ ಅವರು ಆಸ್ಪತ್ರೆಯಲ್ಲಿ ನೋಡೋಕೆ ಇಷ್ಟಪಡ್ತಾ ಇದ್ದಾರೆ. ಎಲ್ಲ ವಿಜ್ಞಾನಿಗಳು, ಎಲ್ಲ ತಂತ್ರಜ್ಞಾನಗಳು, ಎಲ್ಲ ಕಂಪನಿಗಳು, ಎಲ್ಲ ಹಣ ಮಾಡಲಿಕ್ಕೆ ಹೊರಟಿರೋದು ಎಲ್ಲರನ್ನ ರೋಗಿಷ್ಠರನ್ನಾಗಿ ಮಾಡಬೇಕಂತ ಹೊರಟಿರೋರು. ಅವರು ಹಿಡನ್ ಅಜೆಂಡಾನೇ ಬೇರೆ. ಅದೇ ಪಾಪ ನಮಗೆ ಅದು ಗೊತ್ತಾಗೋದಿಲ್ಲ. ನಾವು ಎಲ್ಲ ಟೈಮಲ್ಲೂ ಕೆಲವರು ಅಮಾಯಕರಾಗ್ಬಿಡ್ತೀವಿ. ನಾವು ನಾವು ಹೇಗೆ ಅಂತ ನಮ್ಗೆ ಯಾರಿಗೂ ಹೇಳ್ಕೊಳ್ಳಿಕ್ಕೆ ಬರೋದಿಲ್ಲ. ಆ ರೀತಿಯ ಸ್ಥಿತಿಯನ್ನು ನಾವು ತಲುಪ್ಬಿಡ್ತೇವೆ. ನಮ್ಮ ಪೂರ್ವಿಕರೆಲ್ಲ ಬಳಸ್ತಾ ಇದ್ದಿದ್ದೇ ಗೋವಾಧಾರಿತ ಕೃಷಿ. ಗೋವನ್ನೇ ನಂಬಿದ್ರು ಅವರು. ಗೋವನ್ನೇ ನಂಬಿಕೊಂಡು ಗೋವನ್ನೇ ತಮ್ಮ ಕೃಷಿಯಲ್ಲಿ ಬಳಸ್ಕೊಂಡು ಎತ್ತುಗಳನ್ನು ಗಾಡಿಗೆ ಉಳ್ಳಿಕ್ಕೆ, ಬೇರೆ ಭಾರ ಭಾರವಾದ ವಸ್ತುವನ್ನು ಹೊರಲಿಕ್ಕೆ ಅವರು ಬಳಸ್ತಾಯಿದ್ರು. ಆಮೇಲೆ ಜಮೀನಲ್ಲಿ ಕಳೆಯನ್ನು ಕ್ಲೀನ್ ಮಾಡೋಕ್ಕೆ ಕುಂಟೆ ಅಂತ ಬಳಸ್ತಾಯಿದ್ರು. ಒಟ್ಟಿನಲ್ಲಿ ಗೋವುಗಳನ್ನೇ ಇಟ್ಕೊಂಡೇ ಅವರು ಒಂದು ಪ್ಲ್ಯಾನನ್ನು ಮಾಡ್ತಾಯಿದ್ರು ಕೃಷಿಗೆ. ಆಮೇಲೆ ಏನಾದರೂ ಜಮೀನಿಗೆ ಏನಾದರೂ ರೋಗ ಬಂತು ಅಂದರೆ ಅವರ ಒಲೆಯಲ್ಲಿ ಬಂದಿದ್ದ ಬೂದಿನೇ ದೊಡ್ಡ ಗೊಬ್ಬರ, ದೊಡ್ಡ ಔಷಧಿ. ಅವಾಗ ಒಲೆಯಲ್ಲಿ ಬಂದ ಬೂದಿನೇ ದೊಡ್ಡ ಔಷಧಿ. ಇನ್ನು ಬಾಕಿ ಎಲ್ಲ ಅವರು ಮಾಡ್ತಾಯಿದ್ದಿದ್ದು ಎಲ್ಲವನ್ನು ಗೋವಾಧಾರಿತದಲ್ಲೇ ನೈಸರ್ಗಿಕವಾಗಿ ಮ ಕೃಷಿಯನ್ನು ಮಾಡ್ತಿದ್ರು. ತುಂಬ ಜನ ಕೇಳ್ತಾರೆ, ನೀವು ಬೇರೆ ಬೇರೆ ಕೃಷಿಯ ಬಗ್ಗೆ ಮಾತಾ ಹೇಳ್ತೀರಲ್ವ, ನಮ್ಮದು ಸಹಜ ಕೃಷಿನ, ನೈಸರ್ಗಿಕ ಕೃಷಿನ, ಸಾವಯವ ಕೃಷಿನ, ಯಾವ ಕೃಷಿ ಅಂತ ನೀವು ಎಲ್ಲರೂ ಒಂದೊಂದು ಹೆಸರುಗಳನ್ನ ಹೇಳ್ಕೊಂಡು ಹೋಗ್ತಾರೆ. ಆದರೆ ನಾನು ಹೇಳೋದು, ನೀವು ಏನು ಹೆಸರು ಬೇಕಾದರೂ ಇಟ್ಕೊಳ್ಳಿ. ತುಂಬ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಭಾಳ ಸರಳವಾಗಿ ಅರ್ಥವಾಗಲಿ, ಸರಳವಾಗಿರಲಿ ಅಂತ. ನೀವು ಕೃಷಿಗೆ ನೀವು ಮಾಡೋ ವಿಧಾನಕ್ಕೆ ಏನು ಬೇಕಾದರೂ ಹೆಸರು ಇಟ್ಕೊಳ್ಳಿ. ನೀವು ಬೇಕಾದರೆ ನಾನು ಸುಹಾಸ್ ಕಪಾಳಕರ್ ಅನುವಾಯಿ ಅಂತ ಇಟ್ಕೊಳ್ಳಿ, ನೀವು ನಾನು ನಾರಾಯಣ ರೆಡ್ಡಿ ಅವರು ಫಾಲೋವರ್ ಅಂತ ಇಟ್ಕೊಳ್ಳಿ, ಅಥವಾ ಯಾರು ಫಾಲೋವರ್ ಅಂತಾದರೂ ಇಟ್ಕೊಳ್ಳಿ, ಪರವಾಗಿಲ್ಲ, ಚಿಂತೆ ಏನಿಲ್ಲ ಅದರಲ್ಲಿ. ಆದರೆ ನೀವು ಏನೇ ಮಾಡಿ ಅಥವಾ ನೀವು ಯಾವ ಪದ್ಧತಿಯನ್ನೇ ಮಾಡಿ, ಪ್ರಕೃತಿಗೆ ಸಹಜ ಕೃಷಿ ಮಾಡ್ತೀರೋ ಅಥವಾ ಕಾಡು ಕೃಷಿ ಮಾಡ್ತೀರೋ ಅಥವಾ ನಿಮ್ಮ ಸಾವಯವ ಕೃಷಿ ಮಾಡ್ತೀರೋ, ಯಾವ ಕೃಷಿಯನ್ನಾದರೂ ಮಾಡಿ, ಅದು ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಮ ಜಮೀನಿಗೆ ಬೆಂಕಿ ಹಾಕಬಾರ್ದು, ಕೀಟನಾಶಕವನ್ನು ಬಳಸಬಾರ್ದು, ಕಳೆನಾಶಕವನ್ನು ಬಳಸಬಾರ್ದು, ರಸಗೊಬ್ಬರ ಅಂತೇಳಿ ಯಾವುದನ್ನು ತರಬಾರ್ದು. ಮತ್ತು ಹೊರಗಡೆಯಿಂದ ಈಗ ಯಾವುದ್ಯಾವುದೋ ಹೊಸ ಹೊಸ ಮಾಡಿದ್ದಾರೆ, ಇದು ನೈಸರ್ಗಿಕ, ಇದು ಸಾವಯವ, ಇದು ಕೇಂದ್ರ ಸರ್ಕಾರ ರೆಕಮೆಂಡ್ ಮಾಡಿರೋದು, ಇದು ನ್ಯಾನೋ ಪಾನೋ ಅಂತ ಏನೇನೋ ಹೇಳ್ತಾರಲ್ವ, ಆ ಸಾಯಿಲು ಈ ಸಾಯಿಲು ಅಂತೆಲ್ಲ ಹೇಳ್ತಾರೆ. ಅವು ಯಾವುದು ಬೇಡ, ಯಾವುದು ಬೇಡ, ಏನೂ ತರಬೇಡಿ. ಇದಿಷ್ಟನ್ನು ನೀವು ಮಾಡಿ. ಮತ್ತೊಮ್ಮೆ ನೆನ್ಪಿಟ್ಕೊಳ್ಳಿ, ಬೆಂಕಿ ಹಾಕಬಾರ್ದು, ಕೀಟನಾಶಕ ಬಳಸಬಾರ್ದು, ಕಳೆನಾಶಕ ಬಳಸಬಾರ್ದು, ರಸಗೊಬ್ಬರ ಬಳಸಬಾರ್ದು, ಹೊರಗಡೆಯಿಂದ ಏನನ್ನು ತರಬಾರ್ದು. ಆಗ ನೀವು ಅದಕ್ಕೆ ಏನು ಬೇಕಾದರೂ ಹೆಸರು ಇಟ್ಕೊಳ್ಳಿ. ನಾನಂತೂ ಹೇಳೋದೇನಪ್ಪ ಅಂದರೆ, ಇದು ಆರೋಗ್ಯ ಕೃಷಿ ಅಂತ. ನಮ್ಮ ಆರೋಗ್ಯ ಭಾಳ ಹುಷಾರು ನೆನ್ಪಿಟ್ಕೊಳ್ಳಿ. ಆರೋಗ್ಯ ಇಲ್ಲದಿದ್ದರೆ ನಿಮ್ಮ ಹತ್ರ ಏನಿದ್ರೂ ಅದೆಲ್ಲ ವೇಸ್ಟ್, ಇರೋದೆಲ್ಲ ಶೂನ್ಯನೇ, ಅದು ಅದು ಶೂನ್ಯನೇ. ಆರೋಗ್ಯ ಅನ್ನೋದೊಂದು ನಿಮಗೆ ಭಾಳ ಭಾಳ ಇಂಪಾರ್ಟೆಂಟು. ಅದಕ್ಕೆ ನೀವು ಆರೋಗ್ಯ ಕೃಷಿ ಅಂತಲೇ ಹೆಸರು ಇಟ್ಕೊಳ್ಳಿ, ಪರವಾಗಿಲ್ಲ. ಇವತ್ತಿಂದ ನೀವೆಲ್ಲರೂ ನಾವು ಏನು ಕೃಷಿ ಮಾಡ್ತಾಯಿದ್ದೀವಿ ಅಂದರೆ ಆರೋಗ್ಯ ಕೃಷಿ ಮಾಡ್ತಾಯಿದ್ದೀವಿ ಅಂತೇಳಿ. ಯಾಕೆಂದರೆ ನಾವು ಉಳ್ಕೊಳ್ಳೋಕ್ಕಾಗಿ, ಮನುಕುಲದ ಉಳುವಿಕೆಗಾಗಿ ನಾವು ಆರೋಗ್ಯ ಕೃಷಿಗೆ ಬರಬೇಕು. ಆದರೆ ನೀವು ಇನ್ನೂ ಏನಾದರೂ ನಿಮಗಿಲ್ಲ, ನಾನು ಅದೇ ಹೆಸರು ಇಟ್ಕೊಳ್ಬೇಕು ಅಂದರೆ ಹೆಸರು ಇಟ್ಕೊಳ್ಳಿ, ಬೆಂಕಿ ಹಾಕಬೇಡಿ, ಕೀಟನಾಶಕ ಬಳಸಬೇಡಿ, ಕಳೆನಾಶಕ ಬಳಸಬೇಡಿ, ರಸಗೊಬ್ಬರ ಬಳಸಬೇಡಿ, ಹೊರಗಡೆಯಿಂದ ಏನನ್ನು ತರಬೇಡಿ. ನೀವು ಏನು ಬೇಕಾದ್ರೂ ಹೆಸರನ್ನು ಇಟ್ಕೊಳ್ಳಿ. ನಾವು ಇಲ್ಲಿ ಗೊಬ್ಬರಕ್ಕೆ ನಾವು ಅನೇಕ ವಿಧಾನಗಳನ್ನು ಅನುಸರಿಸ್ತಾ ಇದ್ದೋ, ನಮ್ಮ ಪೂರ್ವಿಕರು ತುಂಬ ಮಾಡ್ತಾಯಿದ್ರು. ಅವುಗಳೆಲ್ಲವನ್ನು ನಾವೀಗ ಮರ್ತಿದ್ದೇವೆ. ಅದೆಲ್ಲವನ್ನು ನಿಮಗೆ ನೆನಪು ಮಾಡಲಿಕ್ಕಾಗಿ ನಾನು ಕೆಲವು ವಿಧಾನಗಳನ್ನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ನಾವೆಲ್ಲರೂ ದನದ ತೊಪ್ಪೆಯನ್ನು ಸ್ವಾಭಾವಿಕವಾಗಿ ತರ್ತೇವೆ, ಒಂದು ಗುಂಡಿಯಲ್ಲಿ ಹಾಕ್ತೇವೆ. ಅಲ್ಲಿ ಅನೇಕ ದಿನ ಅದು ಕೊಳೀತಾ ಇರ್ತದೆ. ಆಮೇಲೆ ಅದನ್ನು ಬೇಸಿಗೆಯಲ್ಲೋ ದನಗಳದೆಲ್ಲ ವ್ಯವಸಾಯ ಎಲ್ಲ ಮುಗಿದ ಮೇಲೆ ನಮ್ಮ ರೈತರಿಗೆಲ್ಲ ಅದೇ ಅಭ್ಯಾಸ, ಪ್ರತಿದಿನ ತೊಪ್ಪೆಯನ್ನು ತಗೊಂಡೋಗೋದು, ಒಂದು ಕಡೆ ಗುಡ್ಡೆ ಹಾಕೋದು ಗುಡ್ಡೆ ಹಾಕೋದು ಅದನ್ನು ತಗೊಂಡು ಬಂದು ಬೇಸಿಗೆಯಲ್ಲಿ ತಮ್ಮ ಜಮೀನಿಗೆ ಹೊಡೆದು ಹೊಡೆಯೋದು. ಇದು ನಮ್ಮದು ಒಂದು ಅಭ್ಯಾಸ. ಅದೀಗ ಅದು ತೊಪ್ಪೆ ಹೆಂಗೆ ಗುಡ್ಡೆ ಹಾಕ್ತಾರೆ ಅಂತೇಳಿ ಯಾರಿಗೆ ನಾನು ಹೇಳೋಂಗಿಲ್ಲ. ಯಾಕೆಂದರೆ ನೀವು ರಸ್ತೆ ಮಧ್ಯದಲ್ಲಿ ಹೋಗುವಾಗ ದಾರಿಯಲ್ಲಿ ಎಡ ಬರ ನೀವು ನೋಡಿರ್ಬೋದು, ಅಲ್ಲೆಲ್ಲ ಅವರು ಥರ ಗುಡ್ಡೆ ಹಾಕಿರ್ತಾರೆ. ಅದೇ ಗುಡ್ಡೆ ಹಾಕೋ ಹೇಳ್ತಾರೆ. ಅದು ಭಾಳ ಅವೈಜ್ಞಾನಿಕ, ಅದು ಅದು ಒಳ್ಳೆಯ ಸಿಸ್ಟಮ್ ಅಲ್ಲ ಅದು. ನೀವು ತಗೊಂಡೋಗಿ ಏನು ಮಾಡ್ತೀರಿ, ತಗೊಂಡೋಗಿ ಗುಡ್ಡೆನ ಅಲ್ಲಿ ಸುರಿತೀರಿ. ಅಲ್ಲಿ ಸುರಿದಾಗ ನಿಮ್ಗೆ ಏನಾಗ್ತದೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸಂಜೆವರೆಗೂ ಅದು ಚೆನ್ನಾಗಿ ಒಣಗ್ತದೆ. ಪುನಃ ಏನು ಮಾಡ್ತೀರಿ, ಬೆಳಿಗ್ಗೆ ತಗೊಂಡೋಗಿ ಅದ್ರ ಮೇಲೆ ಹಾಕ್ತೀರಿ. ಹೀಗೆ ಒಣಗಿ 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 ಒಂದು ಐವತ್ತು ಅರುವತ್ತು ಪರ್ಸೆಂಟ್ ಅದರಲ್ಲಿರೋ ಸತ್ವ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಬೇಸಿಗೆಲಿ ತಗೊಂಡೋಗಿ ಅದನ್ನೆಲ್ಲ ಒಂದು ಕಡೆ ಹಾಕ್ತೀರಿ. ಹಾಕಿದಾಗ ಅಲ್ಲಿ ಒಂದು ಗುಡ್ಡೆ ತಗೊಂಡೋಗಿ ಹಾಕಿ ಒಂದು ಎಂಟು ಹತ್ತು ದಿನ ಗುಡ್ಡೆನ ಹಂಗೆ ಬಿಡ್ತೀರಿ. ಯಾಕೆ ಅಂತ ಹೇಳಿದ್ರೆ ಹರಡೋರು ಸಿಕ್ಕಿಲ್ಲ ಅಂತ ಹೇಳ್ತೀರಿ. ಆಮೇಲೆ ಅದನ್ನು ತಗೊಂಡು ಹೋಗಿ ಜಮೀನಿಗೆಲ್ಲ ಹರಡಿ ಅದನ್ನೆಲ್ಲ ಭೂಮಿಗೆ ಮಿಕ್ಸ್ ಮಾಡಬೇಕಲ್ಲ ಅಂತಂದರೆ ಟ್ಯಾಕ್ಟ್ರನ್ನು ಉಳೋಕೆ ಸಿಕ್ಕಿಲ್ಲ ಅಂತ ಹೇಳ್ತೀರಿ. ಅವನು ಎಂಟು ದಿನ ಸಿಕ್ಕಿದ ಮೇಲೆ ನೀವು ಅಲ್ಲಿ ಹಾಕೋದು ಅದು ಭಾಳ ಅವೈಜ್ಞಾನಿಕ. ಆ ರೀತಿಯ ಸಿಸ್ಟಮನ್ನು ಎಲ್ಲೂ ಮಾಡೋಕ್ಕೆ ಹೋಗ್ಬೇಡಿ, ಅದು ಒಳ್ಳೆಯದಲ್ಲ. ಈಗ ನೀವು ಅನುಸರಿಸಬೇಕಾದ ಒಂದು ಸರಳವಾದ ವಿಧಾನಕ್ಕೆ ನಾವು ಈಗ ನಮ್ಮ ಕೊಟಕೆರೆ ತೋಟದಲ್ಲಿ ನಾವು ಸುಮಾರು ಇಲ್ಲಿ ಒಂದು ಮೂವತ್ತೈದು ನಲವತ್ತು ಎಕರೆ ಜಾಗದ ವಿಸ್ತೀರ್ಣದಲ್ಲಿ ನಾವೊಂದು ನೂರು ಡ್ರಮ್ಗಳನ್ನು ಈ ಥರ ಇಟ್ಟಿದ್ದೀವಿ. ನೀವು ನೋಡ್ಬೋದು, ನಮ್ಮ ಯಾವ ಲೈನಲ್ಲೂ ನಾವು ಈ ರೀತಿ ಡ್ರಮ್ಗಳನ್ನ ನಿಮಗೆ ಕಾಣಿಸ್ತಾ ಇದೆ, ಎಲ್ಲ ಥರದ ಬೇರೆ ಬೇರೆ ಡ್ರಮ್ಗಳನ್ನ ಇಟ್ಟಿದ್ದೀವಿ. ನಾವಿಲ್ಲಿ ಏನು ಮಾಡ್ತೀವಿ, ಡ್ರಮ್ಗಳನ್ನು ಇಟ್ಬಿಟ್ಟು ಒಂದೊಂದು ಡ್ರಮ್ಮಲ್ಲಿ ಒಂದೊಂದು ಥರದ ಗೊಬ್ಬರವನ್ನು ತಯಾರಿಸ್ಕೊಳ್ತೀವಿ. ಹೇಗೆ, ನಾವು ಇವಾಗ ನಮ್ಮ ಪ್ರತಿನಿತ್ಯ ಈಗ ಒಂದು ಎರಡು ಹಸು, ರೈತರು ಅಂದರೆ ನೀವು ಒಂದು ಎರಡು ಹಸು ಇಟ್ಕೊಳ್ಬೇಕು. ಒಂದು ಎರಡು ಹಸು ಇಟ್ಕೊಂಡ್ರೆ ಸಾಕು. ಆ ಒಂದು ಎರಡು ಹಸುವನ್ನು ತ ಇಟ್ಕೊಂಡು ಅದ್ರದ್ದು ತೊಪ್ಪೆಯನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಬಕೆಟಲ್ಲಿ ಅವತ್ತೇನೆ ಕಲಿಸ್ಬಿಟ್ಟು ಅದನ್ನು ಏನು ಮಾಡಬೇಕು, ಈ ರೀತಿ ನಾವು ಡ್ರಮ್ಗೆ ಹುಯ್ಕೊಳ್ಬೇಕು. ಕಲಿಸ್ಬಿಟ್ಟು ಈ ಥರ ಡ್ರಮ್ಗೆ ಹುಯ್ಕೊಳ್ಬೇಕು. ಇದಕ್ಕೆ ಇನ್ನೇನು ಹಾಕೋದಿಲ್ಲ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದಕ್ಕೆ ದನದ ತೊಪ್ಪೆ ಒಂದು ಬಿಟ್ಟರೆ ನಾಟಿ ಹಸುವಿನ ತೊಪ್ಪೆ ಒಂದನ್ನು ಸುಮಾರು ಒಂದು ಹತ್ತು ಕೆ ಜಿ ಒಂದು ಹದಿನೈದು ಕೆ ಜಿ ಅಷ್ಟಿನ ಕಲಸಿ ಒಂದು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಹಾಕ್ಬಿಟ್ಟು ಇಟ್ಬಿಟ್ಟು ಇದ್ರ ಮೇಲೆ ನಾವು ಏನಾರು ಬೇಕಾದ್ರೆ ಮುಚ್ಕೊಳ್ಬೋದು. ಇದು ಒಂದು ಅರ್ಧ ಅಡಿ ಒಂದು ಅಡಿ ಗ್ಯಾಪ್ ಇರಬೇಕು. ಇದನ್ನ ಏನು ಮಾಡಬೇಕು ಅಂದ್ರೆ ಹದಿನೈದು ದಿನ ನಾವು ಬಿಟ್ಬಿಡ್ಬೇಕು ಇದನ್ನು. ಇನ್ನು ಮಧ್ಯದಲ್ಲಿ ಕಡ್ಡಿ ಆಡ್ಸಂಗಿಲ್ಲ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒಂದು ಸಲ ತೊಪ್ಪೆ ಕಲಸಿ ಇಲ್ಲಿ ಇಟ್ಬಿಟ್ಮೇಲೆ ಇನ್ನೊಂದು ನಾವು ಎಂಟರಿಂದ ಹತ್ತು ದಿನ ಹದಿನೈದು ದಿನದವರೆಗೂ ನಾವು ಇದನ್ನೇನು ಕಡ್ಡಿ ಆಡಿಸೋಂಗಿಲ್ಲ, ಹಾಗೆ ಬಿಟ್ಬಿಡೋದು. ಇದನ್ನೇನು ಮಾಡೋದು, ತಗೊಂಡು ಬಂದು ಅದರ ಮೇಲೆ ಈ ರೀತಿ ನಾವೇನು ಮಾಡಬೇಕು, ಮೇಲ್ಭಾಗದಲ್ಲಿ ಈ ರೀತಿ ಮೇಲ್ ಬರ್ತಲ್ವ, ಈ ಮೇಲ್ಭಾಗದಲ್ಲಿ ಮೇಲ್ಭಾಗದಲ್ಲಿ ಈ ಮೇಲ್ಗಡೆ ತೇಲುವಂಥ ತಿಳಿಯಾದ ನೀರನ್ನು ತಗೊಂಡೋಗಿ ನಮ್ಮ ಗಿಡಗಳಿಗೆ ನೇರವಾಗಿ ಒಂದು ಅರ್ಧ ಅರ್ಧ ಮಗ್ಗು ಕೊಡ್ಬೋದು. ಅಥವಾ ನೀವು ನಾನು ಡ್ರಿಪ್ಪಲ್ಲಿ ಕೊಡ್ತೀನಿ ಅಂದ್ರೂ ಇದನ್ನು ಸೋಸಿ ಡ್ರಿಪ್ಪಲ್ಲೂ ಕೊಡ್ಬೋದು. ಇಲ್ಲದಿದ್ದರೆ ನಾವು ಏನು ಮಾಡೋದು, ಬಕೆಟಲ್ಲಿ ಹಾಕ್ಕೊಂಡು ನಮ್ಮ ಭೂಮಿಗೆಲ್ಲ ಎರ್ಚ್ಕೊಂಡು ಬರ್ಬೋದು. ಒಂದು ಮಗ್ಗು ತಗೊಂಡು ಎಲ್ಲ ಕಡೆಯೂ ಎರ್ಚ್ಕೊಂಡು ಬರ್ಬೋದು. ಅಥವಾ ಒಂದೊಂದು ಗಿಡಗಳದ್ದು ಬುಡಕ್ಕೂ ಹಾಕ್ಬೋದು. ಆಮೇಲೆ ಇದನ್ನು ತಗೊಂಡೋಗಿ ನಾವು ತೆಂಗಿನ ಗಿಡದಲ್ಲಿ ಕಸ ಹಾಕಿ ಸುರಿದಿದ್ದೇವಲ್ಲ ಅಲ್ಲಿಗೂ ಹಾಕ್ಬೋದು. ಕಳೆಯ ಮೇಲೂ ಎಲ್ಲ ಕಡೆಯೂ ಇದನ್ನು ಸಿಂಪಡಿಸ್ಬೋದು. ಅದರಲ್ಲೂ ವಿಶೇಷವಾಗಿ ತಿಳ್ಕೊಳ್ಳಿ, ನರ್ಸರಿಯಲ್ಲಿ ನಿಮ್ಮದು ಯಾವುದೇ ಗಿಡ ಮಾಡುವಾಗ ನರ್ಸರಿಯಲ್ಲಿ ಈ ನೀರನ್ನು ನೀವೇನಾದರೂ ನರ್ಸರಿಗೆ ಕೊಟ್ಬಿಟ್ರೆ ಆ ಗಿಡ ಎಷ್ಟು ಚೆನ್ನಾಗಿ ಬರ್ತದೆ ಅಂತ ಹೇಳಿದ್ರೆ ಭಾಳ ಅದ್ಭುತವಾಗಿ ಬರ್ತದೆ. ಮತ್ತು ಆ ಗಿಡಗಳಿಗೆ ಕೊನೆಯವರೆಗೂ ಯಾವ ರೋಗನೂ ಬರೋದಿಲ್ಲ. ಅದರಲ್ಲೂ ದನದ ತೊಪ್ಪೆಗಿಂತ ಶ್ರೇಷ್ಠ ಅಂತ ಹೇಳಿದ್ರೆ ನಮ್ಮ ಎಮ್ಮೆ ಕೋಣ, ಅದರ ತೊಪ್ಪೆನಂತೂ ಕೊಟ್ಬಿಟ್ರೆ ಆ ಗಿಡ ಭಾಳ ಅದ್ಭುತವಾಗಿರ್ತದೆ. ಆಮೇಲೆ ಏನು ಮಾಡಬೇಕು, ಒಂದು ಸಲ ಮೇಲೆಲ್ಲ ತೆಗೆದುಕೊಂಡಾದ್ಮೇಲೆ ಇನ್ನು ಕೆಳಗಡೆ ಸ್ವಲ್ಪ ಇಲ್ಲಿ ಬಗಡ ಇಷ್ಟು ಉಳಿತದಲ್ವ, ಈ ಬಗಡಕ್ಕೆ ಏನು ಮಾಡಬೇಕು ಅಂದರೆ ಎಗೆ ನಾವು ನೀರು ಹಾಕ್ಬಿಟ್ಟು ಒಂದು ಸಲ ಕಡ್ಡಿ ತಿರುಗಿಸಿ ಇಟ್ಬಿಡ್ಬೇಕು. ಆಮೇಲೆ ಒಂದು ಎಂಟು ಹತ್ತು ದಿನ ಅದನ್ನು ಬಿಟ್ಬಿಟ್ಮೇಲೆ ಅದರ ತಿಳಿಯನ್ನು ತೆಗೆದು ನಾವು ಏನು ಮಾಡ್ಬೋದು, ಪುನಃ ಅದೇ ರೀತಿ ನಾವು ಇದನ್ನು ಬಳಸ್ಬೋದು. ಆದರೆ ಮೊದಲು ಕೊಟ್ಟಿದ್ದು ಭಾಳ ಸ್ಟ್ರಾಂಗ್ ಆಗಿರ್ತದೆ, ಎರಡನೇದು ಅದು ಸ್ಟ್ರಾಂಗ್ ಕಡಿಮೆ ಇರ್ತದೆ, ಅದನ್ನು ನೀವು ಸ್ವಲ್ಪ ಜಾಸ್ತಿನೇ ಹಾಕೊಂಡು ಬರ್ಬೋದು. ಆಮೇಲೆ ಕೆಳಗಡೆ ಉಳಿದಿದ್ದ ಗಸಿಯನ್ನು ನೀವು ತಗೊಂಡು ಬಂದು ನಿಮ್ಮ ಜಮೀನಿನಲ್ಲಿ ಈ ಥರ ಕಸ ಎಲ್ಲ ಗುಡ್ಡೆ ಹಾಕಿರ್ತೀರಲ್ವ, ಈ ಕಸ ಗುಡ್ಡೆ ಹಾಕಿರ್ತೀರಲ್ವ, ಈ ಕಸ ಗುಡ್ಡೆ ಹಾಕಿದ ಮೇಲೆ ಬೇಕಾದ್ರೆ ನೀವು ಈ ಥರ ಹಾಕೊಂಬಿಡ್ಬೋದು. ಕಸ ಗುಡ್ಡೆ ಹಾಕಿದ್ರೆ ಅದು ಮೂಲೆಯಲ್ಲಿ ಇರ್ತದೆ. ಅಥವಾ ನೀವು ಈ ನಿಮ್ಮ ಮನೇಲಿ ಏನಾದರೂ ಗೋಬರ್ ಗ್ಯಾಸ್ ಇದ್ದರೆ, ಅಥವಾ ಏನಾದರೂ ಒಂದು ಹಳ್ಳ ಇದ್ದರೆ, ಅಥವಾ ಏನಾದರೂ ಕಸ ಕಡ್ಡಿ ಎಲ್ಲ ಇರೋದಿದ್ದರೆ ನೀವು ಅದಕ್ಕೆ ಸುರಿದು ಬಿಟ್ರೆ ಅದರಲ್ಲಿ ತಾನಾಗೆ ಗೊಬ್ಬರ ಆಗಿ ಹೋಗ್ತದೆ. ಇಲ್ಲ ಜಮೀನಿನ ಇನ್ನೊಂದು ಭಾಗದಲ್ಲೂ ಅದನ್ನು ನೀವು ಬಿಸಾಕ್ಬೋದು. ಆದರೆ ಗಿಡದ ಪಕ್ಕಕ್ಕೆ ಆ ಗಸಿಯನ್ನು ಹಾಕೋಕ್ಕೆ ಹೋಗಬೇಡಿ. ಇದು ಒಂದು ವಿಧಾನ. ಮತ್ತು ಎರಡನೇದು ನೀವೇನು ಮಾಡ್ಬೋದು, ಇನ್ನು ಎಲ್ಲರೂ ಒಂದೇ ಥರದ ಏನು ಮಾಡೋಕ್ಕೆ ಹೋಗಬೇಡಿ. ಒಂದು ಡ್ರಮ್ಮಲ್ಲಿ ಸೊಪ್ಪೆನ ಕಲಸಿಟ್ಕೊಳ್ಳಿ, ಇನ್ನೊಂದು ಡ್ರಮ್ಮಲ್ಲಿ ನೀವೇನು ಮಾಡ್ಬೋದು, ಕಸ ಕಡ್ಡಿ ಸತ್ತೆ ಇದ್ದರೆ ಅಥವಾ ಸೊಪ್ಪಿದ್ದರೆ, ಅಥವಾ ನೀವು ತೆಂಗಿನ ಗಿಡ ಸುತ್ತ ನಾವಿಲ್ಲಿ ನಟ್ಕೊಂಡಾಗ ಏನಾದರೂ ನೀವು ಗ್ಲಿರಿಸೀಡಿಯ ಗಿಡವನ್ನು ನಟ್ಟಿದ್ರೆ ಆ ಗ್ಲಿರಿಸೀಡಿಯವನ್ನು ನಾವೇನು ಮಾಡಬೇಕು, ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಕೊಂಬೆಯನ್ನು ತಗೊಳ್ಬೋದು. ಈ ರೀತಿ ಕೊಂಬೆಯನ್ನು ತೆಗೆದು ನಾವೇನು ಮಾಡ್ಬೋದು ಅಂದರೆ ಡ್ರಮ್ಮಲ್ಲಿ ಕೊಳೆ ಹಾಕ್ಬೋದು. ಅದು ಅಷ್ಟೇ ಒಂದು ಎಂಟು ದಿನ ಹತ್ತು ದಿನ ಕೊಳೆ ಹಾಕ್ಬೋದು. ನಿಮಗೆ ಈ ರೀತಿ ಜಾಸ್ತಿ ಈ ಥರ ಸೊಪ್ಪು ಹಾಕೋಕ್ಕಾಗೋದಿಲ್ಲ, ಇನ್ನೂ ಸ್ವಲ್ಪ ಫ್ರೀ ಆಗಿದ್ದೀರಾ, ಟೈಮ್ ಇದ್ದೀರಾ ಅಂತ ಹೇಳಿದ್ರೆ ಈ ಕಡ್ಡಿನೇ ಹಾಕೋದು ಬಿಟ್ಟು ನೀವು ಬೇಕಾದ್ರೆ ಏನು ಮಾಡ್ಬೋದು, ಎಲೆಯನ್ನೇ ಈ ರೀತಿ ಬೇಕಾದರೆ ಬಿಡಿಸಿನೂ ಹಾಕ್ಬೋದು. ನಾವು ಸೊಪ್ಪು ಸಾರಿಗೆಲ್ಲ ಎಲೆಯನ್ನು ಬಿಡಿಸ್ಕೊಳ್ತೀವಲ್ಲ, ಆ ರೀತಿ ಸೊಪ್ಪು ಸಾರು ಈ ಥರ ಬಿಡಿಸ್ಕೊಳ್ಬೋದು. ಈ ಥರ ಬಿಡಿಸ್ಕೊಂಡು ಏನು ಮಾಡ್ಬೇಕಂದ್ರೆ ನಾವು ಡ್ರಮ್ಗೆ ತುಂಬಿಸ್ಕೊಂಡು ಒಂದು ಹತ್ತು ಹದಿನೈದು ದಿನ ಬಿಡ್ಬೋದು. ಹತ್ತು ಹದಿನೈದು ದಿನ ಅನ್ನೋದಕ್ಕಿಂತ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಡ್ರಮ್ಗೆ ಹಾಕಿರೋದು ಸೊಪ್ಪನ್ನ ನೋಡಿದಾಗ ಅದರಲ್ಲಿ ಎಲೆಗಳು ಕಾಣಿಸ್ತೇನೆ, ಅದು ನೀರೊಳಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಕೊಳ್ತೋಗಿದೆ ಅಂದರೆ ಅದರ ಎಲೆನೂ ಅಷ್ಟೇ, ಅದರ ಎಲೆ ಎಲ್ಲ ಕೆಳಗಡೆ ಕೂತ್ಕೊಳ್ತದೆ, ಕಡ್ಡಿ ಎಲ್ಲ ಕೆಳಗಡೆ ಕೂತ್ಕೊಳ್ತದೆ. ಅದರ ಮೇಲ್ಗಡೆ ಬರೋ ತಿಳಿಯನ್ನು ನೀವೇನು ಮಾಡೋದು, ಗಿಡಗಳಿಗೆಲ್ಲ ಕೊಡ್ಬೋದು. ಆಮೇಲೆ ನಿಮ್ಮ ಜಮೀನಿನಲ್ಲಿ ಯಾವುದಾದ್ರೂ ಒಂದು ಕಳೆ, ಈಗ ನಾವಿಲ್ಲಿ ಕಳೆಯನ್ನು ಕ್ಲೀನ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಆ ಕಳೆಯನ್ನು ಕ್ಲೀನ್ ಮಾಡಿದ್ದು. ಆಮೇಲೆ ನೀವೆಲ್ಲ ಹೇಳ್ತೀರಲ್ವಾ, ಈ ಕಾಂಗ್ರೆಸ್ ಗಿಡ ಅಂತ ಹೇಳ್ತೀರಿ. ಈ ಕಾಂಗ್ರೆಸ್ ಗಿಡವನ್ನು ನೀವು ಈಗ ಹೂ ಇರೋದಾಗಲಿ ಈ ರೀತಿ ಈ ರೀತಿ ಇದು ಇದ್ದಾಗ ನೀವೇನು ಮಾಡ್ಬೋದು, ಇದನ್ನು ತಗೊಂಡೋಗಿ ಇದನ್ನು ಕೂಡ ನೀವು ಡ್ರಮ್ಮಲ್ಲಿ ಕೊಳೆ ಹಾಕಿ ಅದನ್ನು ನೀರನ್ನು ನಾವು ಕೃಷಿಯಲ್ಲಿ ಬಳಸ್ಬೋದು. ಮತ್ತು ಎರಡನೇದು, ಕಾಂಗ್ರೆಸ್ ಗಿಡವನ್ನು ನೀವು ಈ ಎಲೆಯನ್ನು ಕೊಳ್ತಿರೋ ಎಲೆಯನ್ನು ಅದರ ನೀರನ್ನು ನರ್ಸರಿ ಗಿಡಗಳಿಗೆ ಮತ್ತು ಬೇರೆ ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಅದು ಗ್ರೋ ಪ್ರಮೋಟರ್ ಥರ ಕೆಲಸ ಮಾಡ್ತದೆ. ಮತ್ತು ಇದು ಕೀಟನಾಶಕವಾಗಿಯೂ ಕೆಲಸ ಮಾಡ್ತದೆ. ಈಗ ನೀವು ಜಮೀನಲ್ಲಿ ಗಿಡಗಳನ್ನು ಎಲೆಗಳನ್ನು ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು, ಯಾವುದನ್ನು ದನ ತಿನ್ನೋದಿಲ್ಲ, ಯಾವುದಕ್ಕೆ ಹುಳ ಬಿದ್ದಿರೋದಿಲ್ಲ, ಅದನ್ನೇ ನೀವು ಕೀಟನಾಶಕವಾಗಿ ಬಳಸ್ಕೊಳ್ಬೋದು. ಇನ್ನು ಮುಂದೆ ಯಾರಾದರೂ ಕಾಂಗ್ರೆಸ್ ಗಿಡ ನಮ್ಮಲ್ಲಿ ಜಾಸ್ತಿ ಆಗಿಬಿಟ್ಟಿದೆ, ನಾವು ಏನು ಮಾಡೋದು ಅದಕ್ಕೆ ಅಂತ ಯಾರು ಕೇಳೋಕ್ಕೆ ಹೋಗಬೇಡಿ. ನೀವೇನು ಮಾಡ್ಬೋದು, ಇದನ್ನು ಕಿತ್ತು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕಿ, ಅಥವಾ ನಿಮ್ಮ ಜಮೀನಲ್ಲಿ ಯಾವ್ದಾದ್ರು ಒಂದು ಹೊಂಡ ಇದ್ದರೆ ಆ ಹೊಂಡಕ್ಕೆಲ್ಲ ತುಂಬಿಸ್ಬಿಟ್ಟು ಅದನ್ನು ಬೇಕಾದ್ರೆ ಅಲ್ಲಿಂದ ಪಂಪ್ ಮಾಡಿ ನೀವು ಬೇಕಾದ್ರೆ ತೆಗಿಬೋದು. ಈ ಮೆಥಡನ್ನು ನೀವು ಅನುಸರಿಸ್ಬೋದು. ಮತ್ತು ಆಮೇಲೆ ಎರಡನೇದು, ನಿಮ್ಮ ಜಮೀನಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಏನಾಗ್ತದೆ, ಈ ರೀತಿಯ ಉಗುನಿ ಅಂಬು, ಇಲ್ಲಿ ನೋಡಿ, ಈ ರೀತಿ ಉಗುನಿ ಅಂಬು ಇರ್ತದೆ. ಈ ಉಗುನಿ ಅಂಬನ್ನು ಸ್ವಲ್ಪ ಇಲ್ಲಿ ಬುಡವನ್ನು ಸ್ವಲ್ಪ ಬಿಟ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಇದು ಮುಂದೆ ಚಿಗುರ್ಬೇಕಲ್ವಾ, ಈ ಚಿಗುರೋದಕ್ಕೆ ನೀವು ಈ ರೀತಿ ಒಂದು ಬಳ್ಳಿಯನ್ನು ಬಿಟ್ಕೊಂಡು ಬಾಕಿ ಉಳಿದಿದ್ದನ್ನ ನಿಮ್ಮ ಈ ತೋಟದಲ್ಲಿ ಈ ಥರ ಗಿಡಗಳಿಗೆಲ್ಲ ಈ ಥರ ಹಬ್ಕೊಂಡಿರ್ತದೆ ಉಗುನಿ ಅಂಬು. ಅಲ್ಲಿ ನೋಡಿ, ಇಲ್ಲಿ ಉಗುನಿ ಅಂಬು ಮುಂದೆ ಎಲ್ಲ ಹೋಗಿ ಎಲ್ಲ ಹಬ್ಬಿ ಈ ಥರ ಎಲ್ಲ ಗಿಡಗಳಿಗೆಲ್ಲ ಹಬ್ಕೊಂಡಿರ್ತದೆ ಉಗುನಿ ಅಂಬು. ನೋಡಿ, ಇದು ಮಹಾಗನಿ ಗಿಡಕ್ಕೆ ಈ ಥರ ಹಬ್ಕೊಂಡಿದೆ. ಈ ಥರ ಹಬ್ಬಕ್ಕೆ ಬಿಡಬಾರ್ದು, ಅಲ್ಲ ಇದು ಕಾಡು ಬಾದಾಮಿ. ಈ ಥರ ಬಳ್ಳಿಗಳನ್ನ ನಿಮ್ಮ ಯಾವುದಾದ್ರೂ ಹೊಸ ಗಿಡ ಇದ್ದರೆ ಅದಕ್ಕೆ ಈ ಥರ ಹಬ್ಬಕ್ಕೆ ಬಿಡಬಾರ್ದು. ಇದು ಹಬ್ಬಕ್ಕೆ ಬಿಟ್ಟರೆ ಇದಿಲ್ಲಿ ಈ ರೀತಿ ನೀವು ಬಳ್ಳಿಗಳನ್ನು ಬಿಡಿಸ್ಕೊಂಡು, ಇದು ಉಗುನಿ ಅಂಬು. ಉಗುನಿ ಅಂಬು ತುಂಬ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತದೆ. ನೋಡಿ ಯಾವ ರೀತಿ ಅದು ಸುತ್ತ ಬಳ್ಳಿಯಾಗಿ ಹಬ್ಕೊಂಡು ಹೋಗಿದೆ. ಇದನ್ನ ಯಾರು ನಡೋದಿಲ್ಲ, ಇದೇ ನಿಮ್ಮ ಜಮೀನಲ್ಲಿ ಸ್ವಾಭಾವಿಕವಾಗಿ ಇದು ಹುಟ್ಟುತ್ತದೆ. ಈ ರೀತಿ ಉಗುನಿ ಅಂಬನ್ನು ನೀವು ಒಂದು ಐದು ಕೆ ಜಿ ಹತ್ತು ಕೆ ಜಿ ಉಗುನಿ ಅಂಬನ್ನು ತೆಗೆದು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕಿ ಕೊಟ್ಟರೆ ಇದಕ್ಕೂ ಕೂಡ ನೋಡಿ, ಇದಕ್ಕೂ ಯಾವುದೇ ಹುಳ ಬೀಳೋದಿಲ್ಲ. ಮತ್ತು ಇದಕ್ಕೆ ಏನಂತ ಹೇಳಿದ್ರೆ ಯಾವುದೇ ಹುಳ ಬೀಳೋದಿಲ್ಲ ಇದಕ್ಕೆ. ಆಮೇಲೆ ಇದನ್ನು ಯಾವುದೇ ದನ ಆಡು ತಿನ್ನೋದಿಲ್ಲ. ಇದು ಯಾವಾಗ ಇದು ತಾನಾಗೇ ಹುಟ್ಟುತ್ತದೆ, ಮತ್ತು ತಾನಾಗೇ ಹುಟ್ಟುವ ಶಕ್ತಿ ಇರೋದ್ರಿಂದ ಇದಕ್ಕೆ ರೋಗ ನಿರೋಧಕ ಶಕ್ತಿ ತಾನಾಗೇ ಇರ್ತದೆ. ಆಮೇಲೆ ಇದೊಂದು ಗ್ರೋ ಪ್ರಮೋಟರ್ ಥರನೂ ಕೆಲಸ ಮಾಡ್ತದೆ. ಆಮೇಲೆ ಇದು ಕೀಟನಾಶಕವಾಗಿಯೂ ಕೆಲಸ ಮಾಡ್ತದೆ. ಉಗುನಿ ಅಂಬು ನೋಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಕೆಲವರು ವಿಡಿಯೋ ಹಾಕಿದ ಮೇಲೆ ಎಲ್ಲ ವಿವರವಾಗಿ ಹೇಳಿದ್ರು ಅಮೃತ ಬಳ್ಳಿಯನ್ನು ತೋರಿಸ್ತೀರಾ, ಇದು ಉಗುನಿ ಅಂಬ ಅಂತ. ಇದು ಉಗುನಿ ಅಂಬನ ನೋಡ್ಕೊಳ್ಳಿ. ಇದು ಎಲ್ಲ ಕಡೆ ಸ್ವಾಭಾವಿಕವಾಗಿ ಎಲ್ಲ ಕಡೆಯೂ ಇದು ಬೆಳೆದಿರ್ತದೆ. ಇದನ್ನು ನೀವು ಹಾಕೊಂಡಾಗ ಇದನ್ನು ಕೂಡ ಅಷ್ಟೇ, ನೀವು ಇದರ ನೀರನ್ನು ತಿಳಿಯನ್ನು ಇದು ಎಂಟತ್ತು ದಿನ ಕೊಳೆ ಆದಮೇಲೆ, ಎಷ್ಟು ದಿನ ಕೊಳೆ ಅಂತ ಹೇಳೋದಕ್ಕೆಲ್ಲ ಅದು ನೀರೊಳಗೆ ಹಾಕಿದ್ದು ಎಲೆ ಕಾಣದೇನೆ ಚೆನ್ನಾಗಿ ಅದು ಕೊಳ್ತೋಗಿ ನೀರಿನ ರೂಪದಲ್ಲಿ ಆಗದಾಗ ಅದನ್ನು ತೆಗೆದು ನೀವೇನು ಮಾಡ್ಬೋದು, ನಿಮ್ಮ ಜಮೀನಿಗೆ ಗೊಬ್ಬರವಾಗಿಯೂ ಬಳಸ್ಬೋದು, ಕೀಟನಾಶಕವಾಗಿಯೂ ಬಳಸ್ಬೋದು. ಆಮೇಲೆ ಇದನ್ನು ನೀವು ಗ್ರೋ ಪ್ರಮೋಟರ್ ಥರ ಇದು ಕೆಲಸ ಮಾಡ್ತದೆ. ಅದರಿಂದ ಇದೊಂದು ನೀವು ಬಳಸ್ಕೊಳ್ಬೋದು. ಆಮೇಲೆ ನಿಮ್ಮ ಜಮೀನಲ್ಲಿ ಸಾಧಾರಣ ನೀವೆಲ್ಲ ನೋಡಿದ್ದೀರಿ, ಎತ್ತರದ ಎಲೆ ಇರ್ತದೆ, ಎಕ್ಕದ ಎಲೆಯನ್ನು ನೀವು ಕಿತ್ತು ಕ್ಲೀನಾಗಿ ಒಂದು ಒಂದು ಐದು ಹತ್ತು ಕೆ ಜಿಯಷ್ಟು ಸೊಪ್ಪನ್ನು ಈ ಥರ ಒಂದೊಂದು ಡ್ರಮ್ಗೆ ನೀವು ಹಾಕ್ಕೊಂಡು ಕೊಳೆ ಹಾಕ್ಕೊಂಡ್ರೆ ಅದನ್ನು ನೀವು ಬದಲಾಯಿಸ್ಬೋದು. ಇವಾಗ ನೀವು ಒಂದು ಸಲ ಅದನ್ನು ಸೊಪ್ಪನ್ನು ಹಾಕಿ ಕೊಳೆ ಬಂದ ಮೇಲೆ ನೀವೇನು ಮಾಡಬೇಕು, ಪುನಃ ಅದೇ ಸೊಪ್ಪನ್ನು ಅದೇ ಡ್ರಮ್ಗೆ ಹಾಕೋದಾದರೆ ಅದನ್ನು ವಾಶ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಅಥವಾ ನೀವು ಇವಾಗ ಆ ಡ್ರಮ್ಮನ್ನು ನಾನು ಗೋಕೃಪಾಮೃತಕ್ಕೆ ಬಳಸ್ತೀನಿ ಅಥವಾ ಜೀವಾಮೃತ ಮಾಡೋಕ್ಕೆ ಬಳಸ್ತೀನಿ ಅಥವಾ ನಾವು ಇನ್ನೊಂದು ಎಲೆನ ಕೊಳೆ ಹಾಕಕ್ಕೆ ಬಳಸ್ತೀನಿ ಅಂದಾಗ ಆ ಟೈಮಲ್ಲಿ ನೀವು ಕ್ಲೀನಾಗಿ ಅದನ್ನು ವಾಶ್ ಮಾಡಿ ಹೊಸದಾಗಿ ನೀರು ಹಾಕಿ ಅದನ್ನು ಬೇರೆ ರೀತಿಗೆ ಬಳಸ್ಕೊಳ್ಬೋದು. ನಾವೇನೋ ಇಲ್ಲಿ ಡ್ರಮ್ಗಳನ್ನ ಜಾಸ್ತಿ ಇಟ್ಟಿದ್ದೀವಿ. ಕೆಲವೊಮ್ಮೆ ರೈತರು ಏನು ಮಾಡ್ತೀರಿ ಅಂದರೆ ಒಂದು ಎರಡು ಡ್ರಮ್ಮನ್ನು ಮಾತ್ರ ಇಟ್ಕೊಂಡಿರ್ತೀರಿ. ಆಗ ನೀವೇನು ಮಾಡ್ಬೋದು, ಆ ಡ್ರಮ್ಮನ್ನು ಒಂದು ಬಿಟ್ಟು ಇನ್ನೊಂದನ್ನು ಬಳಸುವಾಗ ನೀವೇನು ಮಾಡಬೇಕು, ಅದನ್ನು ಚೆನ್ನಾಗಿ ವಾಶ್ ಮಾಡಿ ತೊಳಿಬೇಕು. ಈಗ ನಿಮ್ಗೇನಾಯಿತು, ತೊಪ್ಪೆಯನ್ನು ಕಲಿಸ್ಕೊಳ್ಳೋದು ಹೇಳಿದೆ ನಾನು, ಯಾವುದೇ ಎಲೆಗಳನ್ನು ಕೊಳೆ ಹಾಕೋದನ್ನ ಹೇಳ್ಕೊಟ್ಟೆ. ಆಮೇಲೆ ಇಲ್ಲಿ ಗ್ಲಿರಿಸೀಡಿಯವನ್ನು ಬೇಕಾದರೆ ಸಪ್ರೇಟಾಗಿ ಹಾಕುವಂಥದ್ದು ನಾನು ಹೇಳ್ಕೊಟ್ಟೆ. ಆಮೇಲೆ ನಿಮ್ಮಲ್ಲಿ ಯಾವ್ದಾದ್ರು ಕಚಡಗಳು ಉಳಿದಿದ್ರೆ ಅದನ್ನ ಹಾಕೋದು. ಅದೇ ರೀತಿ ನೀವು ಎಕ್ಕದ ಎಲೆ, ಎಕ್ಕದ ಎಲೆನೂ ಅಷ್ಟೇ, ಅದು ಒಂದು ಐದು ಕೆ ಜಿ ಹತ್ತು ಕೆ ಜಿನ ತಂದು ನೀವೇನು ಮಾಡ್ಬೋದು, ನೀರೊಳಗೆ ಹಾಕ್ಬೋದು. ಆಮೇಲೆ ಎಷ್ಟು ಕೆ ಜಿ ಯಾವ ಥರ ಇರಬೇಕು, ಬಿಳಿ ಯಾಕಾನ ಕಪ್ಪು ಯಾಕಾನ, ಆಮೇಲೆ ಉಗ್ನಿ ಎಂಬುದು ನೆಲದಲ್ಲಿ ಹಬ್ಬಿರೋದಾ ಅಲ್ಲ ಗಿಡಕ್ಕೆ ಹಬ್ಬಿರೋದಾ, ಇವೆಲ್ಲ ಕೇಳಕ್ಕೆ ಹೋಗಬೇಡಿ. ತುಂಬ ಜನ ಈ ಸಣ್ಣ ಸಣ್ಣ ಪ್ರಶ್ನೆಗಳನ್ನೇ ಕೇಳ್ತೀರಿ, ಅವರಲ್ಲ. ಅದು ಎಲ್ಲಾದರೂ ಇರಲಿ, ಒಟ್ಟಿನಲ್ಲಿ ಅದನ್ನು ತಗೊಂಡು ಬಂದು ಕೊಳೆ ಹಾಕಿ ನೀವೇನು ಮಾಡ್ಬೋದು, ಅದನ್ನು ಈ ರೀತಿ ಕೃಷಿಯಲ್ಲಿ ಬಳಸ್ಕೊಳ್ಬೋದು. ಆಮೇಲೆ ನೀವು ಡ್ರಮ್ಗಳಿಗೆ ಬೇಕಾದರೆ ಏನು ಮಾಡ್ಬೋದು, ಡ್ರಮ್ಗಳನ್ನ ಈ ರೀತಿ ಓಪನ್ ಮಾಡಿ ಇಟ್ಕೊಂಡು ಈ ಥರ ಬೇಕಾದರೆ ಹೀಗೆ ಆಫ್ ಮುಚ್ಚಳವನ್ನು ಹೀಗೂ ಹಾಕ್ಕೊಳ್ಬೋದು, ಹೀಗೂ ಮುಚ್ಚಳ ಮಾಡಿ ಇಟ್ಕೊಳ್ಬೋದು. ಹೀಗೆ ಮಾಡಿ ಸೊಪ್ಪೆಲ್ಲ ಹಾಕಿ ಬೇಕಾದ್ರೆ ಹೀಗೆ ಮುಚ್ಚಬೇಕು ಇಡ್ಬೋದು. ಈಗ ನೀವೇನಾದರೂ ತೆರೆದು ಈಗ ಇಡ್ತೀನಿ ಅಂತ ಹೇಳಿದ್ರೆ ಅದ್ರ ಮೇಲೆ ನೀವು ಏನಾದರೂ ಒಂದು ಬೇಕಾದರೆ ಒಂದು ನಮ್ಮಲ್ಲಿ ಶೇಡ್ ನೆಟ್ಟೆಲ್ಲ ಇರ್ತಲ್ಲ ಆ ರೀತಿಯನ್ನು ನಾವು ಬಳಸ್ಕೊಳ್ಬೋದು. ಆಮೇಲೆ ಬೇರೆ ಯಾವುದೋ ಒಂದು ಹಳೆ ಚೀಲವನ್ನು ಬೇಕಾದ್ರೆ ಬಳಸ್ಕೊಳ್ಬೋದು. ನೀವು ಯಾವಾಗಲೂ ಈ ರೀತಿ ಇದನ್ನು ಮುಚ್ಚಳವಾಗಿಯೂ ಇದನ್ನು ಬಳಸ್ಕೊಳ್ಬೋದು. ಅಥವಾ ನಿಮ್ಗೆ ಏನಾದರೂ ಮುಚ್ಚಳ ಇಲ್ಲ ಅಂತ ಹೇಳಿದ್ರೆ ಅದನ್ನು ಬೇಕಾದರೆ ನೀವು ಚೀಲ ಅಥವಾ ಏನಾದರೂ ಒಂದನ್ನು ಹಾಕಿ ನೀವು ತೆರ ಹಾಕ್ಬೋದು. ಒಂದು ಐದು ಹತ್ತು ಕೆ ಜಿ ಎಲೆಯನ್ನು ನಾವು ಈ ರೀತಿ ಇದರೊಳಗೆ ತುಂಬಿಸಿ ಹಾಕ್ಬೋದು. ಇಲ್ಲಿ ಮೆಸರ್ಮೆಂಟ್ ಏನಿಲ್ಲ, ಒಟ್ಟಿನಲ್ಲಿ ನೀವು ಅದನ್ನು ಮಾಡಬೇಕು. ಈ ರೀತಿ ನೀವು ಇನ್ನು ಕೆಲವ್ರಿಗೆ ಏನಂತ ಹೇಳಿದ್ರೆ ನಾವು ಎಷ್ಟೆಷ್ಟು ವಿವರಣೆ ಕೊಡ್ತಾ ಇರ್ತೀವಿ ಅಷ್ಟಷ್ಟು ನಿಮ್ಮಲ್ಲಿ ಪ್ರಶ್ನೆಗಳು ಉಪ ಪ್ರಶ್ನೆಗಳೆಲ್ಲ ಬರ್ತಾ ಇರ್ತವೆ. ಎಲೆಗಳನ್ನ ಬೇರೆ ಬೇರೆಯಾಗಿ ಇಡಬೇಕಾ ಹಾಕ್ಬೇಕಾ, ಒಂದೇ ಹಾಕೋಕ್ಕಾಗಲ್ವಾ ಅಂತಂದರೆ ಒಂದಕ್ಕೂ ಎಲ್ಲವನ್ನ ಸೇರಿಸಿ ಹಾಕ್ಬೋದು. ಯಾವ್ದ್ಯಾವ್ದನ್ನ ಉಗನಿ ಅಮ್ಮನ ಹಾಕ್ಬೋದು, ಎಕ್ಕದೆಲೆ ಹಾಕ್ಬೋದು, ನಿಮ್ಮ ಈ ಕಾಂಗ್ರೆಸ್ ಗಿಡ ಇದೆಯಲ್ಲ ಅದನ್ನು ಹಾಕ್ಬೋದು. ಆಮೇಲೆ ಏನೇ ಕಾಯಿ ಏನಾದ್ರು ಬೇಕಾದರೂ ಒಂದಕ್ಕೂ ಹಾಕ್ಬೋದು, ಬೇರೆ ಬೇರೆನೂ ಹಾಕ್ಬೋದು. ಒಟ್ಟಿನಲ್ಲಿ ನೀವೇನಂದರೆ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಜಮೀನಿಗೆ ಒಂದು ಒಳ್ಳೆಯ ಗೊಬ್ಬರವನ್ನು ನೀವು ಕೊಟ್ಕೊಂಡು ನಿಮ್ಮ ಕಳೆಯನ್ನು ನಿಯಂತ್ರಣ ಮಾಡ್ಕೊಳ್ಬೋದು, ಕಳೆಯನ್ನು ಬಳಸ್ಕೊಳ್ಬೋದು, ಈ ರೀತಿ ಮಾಡ್ಬೋದು.
ಆಮೇಲೆ ಇದ್ರ ಜೊತೆಗೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ ಜಮೀನಿನಲ್ಲಿ ನೀವು ಕೆಲವರೆಲ್ಲ ಮನೆಯಲ್ಲಿ ಏನಾದರೂ ಯಾವುದಾದ್ರೂ ಒಂದು ದಿನಸಿ ತಂದಿರ್ತೀರಿ, ಅಥವಾ ಏನೋ ಒಂದು ರಾಗಿ ಹಸಿಟೋ ಅಕ್ಕಿ ಹಸಿಟೋ ಅಥವಾ ಏನೋ ಒಂದನ್ನು ನೀವು ತುಂಬ ದಿನ ತಂದು ಅದನ್ನೆಲ್ಲೋ ಒಂದು ಕಡೆ ಇಟ್ಬಿಟ್ಟಿರ್ತೀರಿ. ಅದೊಂದು ಸಮಯ ಕೆಟ್ಟೋಗ್ತದೆ ಅಂತ ಇಟ್ಕೊಳ್ಳಿ. ಆ ಕೆಟ್ಟೋದಾಗ ನೀವೇನು ಮಾಡ್ಬೋದು, ಅದನ್ನು ಕೂಡ ಅಷ್ಟೇ ಒಂದು ಕೆ ಜಿ ಎರಡು ಕೆ ಜಿ ಹಸಿಟು ಅಥವಾ ಒಂದು ಐದು ಕೆ ಜಿ ಹಸಿಟ್ಟು ಕೆಟ್ಟೋಗಿದ್ರೆ ಅದನ್ನು ತಂದು ಒಂದು ಬಕೆಟಲ್ಲಿ ಹಾಕೊಂಡು ಚೆನ್ನಾಗಿ ಕಲಸಿ ಈ ರೀತಿ ಡ್ರಮ್ ಒಳಗಡೆ ಹಾಕಿ ಇಟ್ಕೊಂಡ್ರೆ ಅಲ್ಲೂ ಕೂಡ ಎಂಟು ಹತ್ತು ದಿನ ಆದಮೇಲೆ ಅದು ತುಂಬ ಕೆಟ್ಟ ವಾಸನೆ ಬರೋಕ್ಕೆ ಶುರುತ್ತದೆ. ಅದನ್ನು ಹಾಕ್ಬೋದು, ಹಸಿಟ್ಟುಗಳನ್ನ ಹಾಕ್ಬೋದು. ಆಮೇಲೆ ನಿಮ್ಮ ಜಮೀನಿನಲ್ಲಿ ನೀವು ಯಾವುದಾದ್ರು ಹಳೆ ಬೆಲ್ಲ ಬೆಲ್ಲ ಏನಾದರೂ ಕೊಳ್ತೋಗಿದ್ರೆ ಬೆಲ್ಲವನ್ನು ಕೂಡ ಅಷ್ಟೇ ಇದರಲ್ಲಿ ಚೆನ್ನಾಗಿ ಕೊಳೆ ಹಾಕಿ ಅದನ್ನು ಬೇಕಾದರೆ ನೀವು ಕೊಟ್ಕೊಡ್ಬೋದು. ಅದ್ರ ಜೊತೆಗೆ ಕೆಲವರಲ್ಲೆಲ್ಲ ಏನಾಗ್ತಂದರೆ ಈ ಎಳನೀರನ್ನು ಕೋತಿಗಳು ಆಮೇಲೆ ಎಲ್ಲೆಲ್ಲೋ ಬಂದು ಬಿದ್ದಿದ್ದು ವೇಸ್ಟ್ ಆಗಿರ್ತದೆ, ಅದನ್ನು ಬೇಕಾದರೆ ನೀವು ಸಮೇತ ಅದನ್ನು ನೀರಲ್ಲಿ ಹಾಕಿ ಒಟ್ಟಿನಲ್ಲಿ ಅದು ಏನಾಗಬೇಕು, ಕೊಳೆ ಬರಬೇಕು, ಕೊಳಿಬೇಕದು. ಕೊಳೆತು ಒಂದು ಕೆಟ್ಟ ವಾಸನೆ ಬರೋಕ್ಕೆ ಶುರುವಾಗಬೇಕು. ಆ ಕೆಟ್ಟ ವಾಸನೆ ಬರೋಕ್ಕೆ ಶುರು ಆದಮೇಲೆ ಏನು ಮಾಡಬೇಕು, ನೀವು ಇದನ್ನು ಡ್ರಮ್ಗಳಿಗೆ ಹಾಕ್ಕೊಂಡು ಅದನ್ನು ಹರಡೋಕ್ಕೆ ಶುರು ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಕೃಷಿಯಲ್ಲಿ ಈ ರೀತಿಯೆಲ್ಲ ನಾವು ಗೊಬ್ಬರವನ್ನು ಮಾಡ್ಬೋದು. ಆಮೇಲೆ ನಿಮ್ಮ ಜಮೀನಿನಲ್ಲಿ ಈ ಥರ ಏನಾದರೂ ಹುತ್ತ ಇದ್ದರೆ ಆ ಹುತ್ತದಲ್ಲಿ ಒಂದು ಕೆ ಜಿ ಎರಡು ಕೆ ಜಿಯಷ್ಟು ಮಣ್ಣನ್ನು ತಗೊಂಡು ಒಂದು ಇನ್ನೂರು ಲೀಟ್ರ್ ನೀರಿಗೆ ಒಂದು ಕೆ ಜಿ ಎರಡು ಕೆ ಜಿಯಷ್ಟು ಈ ಥರ ಹುತ್ತದ ಮಣ್ಣನ್ನು ಈ ರೀತಿ ನೀವು ಮೇಲ್ಮಣ್ಣನ್ನು ತಗೊಳ್ಬೋದು. ಇಲ್ಲಿ ಈ ರೀತಿ ಹಿಂಗೆ ಬರ್ತಲ್ವ, ಈ ಮೇಲ್ಮಣ್ಣನ್ನು ಈ ರೀತಿ ನೀವು ನಾನು ಮುಂದೆ ತೋರಿಸ್ತೀನಿ ನೋಡಿ, ಇಲ್ಲಿ ಫ್ರೆಶ್ ಆಗಿ ಕಂಡಿದ್ದರೆ ಈ ಹುತ್ತದ ಮಣ್ಣನ್ನು ಈ ಥರ ಮೇಲೆ ತಗೊಂಡು ಅದನ್ನು ಡ್ರಮ್ಮಲ್ಲಿ ಹಾಕಿ ನೀವು ಕೊಳೆ ಹಾಕಿ ಅದನ್ನು ಕೂಡ ನೀವು ಎಂಟು ಹತ್ತು ದಿನ ಕೊಳೆ ಆದಮೇಲೆ ಅದನ್ನು ಕೂಡ ಜಮೀನಿಗೆಲ್ಲ ಆ ನೀರನ್ನು ಆ ಬೊಗಡವನ್ನು ಎಲ್ಲ ಕಡೆನೂ ಹಂಚ್ಕೊಂಡು ಬರ್ಬೋದು. ಆಮೇಲೆ ನಾವು ನಮ್ಮ ಮನೆಗಳಲ್ಲಿ ಬಹುತೇಕ ಕೆಲವರು ಮನೇಲಿ ಏನಾದರೂ ಒಂದು ಸಮಯ ಹಸುಗಳಿಲ್ಲ ಅಂತ ಇಟ್ಕೊಳ್ಳಿ. ಹಸುಗಳಿಲ್ಲ ಅಂದಾಗ ನೀವೇನು ಮಾಡ್ಬೋದು, ಆವಾಗ ನೀವು ಮನೆಯಲ್ಲಿ ಉಳಿದಿದ್ದು ಅನ್ನ, ಅನ್ನದ ಗಂಜಿ ಇದನ್ನೆಲ್ಲ ನಾವು ತಗೊಂಡೋಗಿ ಯಾವುದೋ ಪಕ್ಕದ ದಲ್ಲಿ ದನ ಸಾಕಿರೋರಿಗೆ ಅಥವಾ ಹಂದಿ ಸಾಕಿರೋರಿಗೆ ನಾವು ಇದೆಲ್ಲ ಕೊಡ್ತೀವಿ. ಆ ಬದಲು ನೀವೇನು ಮಾಡ್ಬೋದು ಅಂದರೆ, ಒಂದು ಸಮಯ ನಿಮ್ಮಲ್ಲಿ ಏನಾದರೂ ಅನ್ನ ಉಳಿದೋಗಿದ್ರೆ ಆ ಅನ್ನವನ್ನು ಕೂಡ ತಗೊಂಡು ಬಂದು ಡ್ರಮ್ಮಲ್ಲಿ ಕೊಳೆ ಹಾಕಿ ಒಂದು ಎಂಟು ಹತ್ತು ದಿನ ಆದಮೇಲೆ ಅದನ್ನು ನೀವು ಅದ್ಭುತವಾಗಿ ಇದಕ್ಕೆ ಗಿಡಗಳಿಗೆ ಕೊಡ್ಬೋದು. ಆಮೇಲೆ ನಮ್ಮಲ್ಲಿ ಬಹುತೇಕ ಏನು ಮಾಡ್ತಾರೆ ಅಂತಂದರೆ, ತುಂಬ ಜನ ತುಂಬ ಜನ ಅದರಲ್ಲೂ ಕೇರಳದಲ್ಲಿ ವಿಶೇಷವಾಗಿ ನೀವು ನೋಡಿರ್ಬೋದು, ಕೇರಳದಲ್ಲಿ ಏನು ಮಾಡ್ತಾರೆ, ಅನ್ನದ ಗಂಜಿಯನ್ನು ಅನ್ನದ ಗಂಜಿಯನ್ನು ಸೋಸಿ, ಈಗೆಲ್ಲ ಬಿಡಿ ಅನ್ನದ ಗಂಜಿ ಅಂದರೆ ಮಕ್ಕಳಿಗೆ ನೀವು ಹೇಳ್ಕೊಡಿ, ನಿಮ್ಮ ಮನೇಲಿ ಅಜ್ಜಿರು ಅತ್ತೆಯರು ಯಾರು ಇದ್ದರೆ ಅವ್ರಿಗೆ ಹೇಳ್ಕೊಡಿ. ಈಗೆಲ್ಲ ನೀವು ಕುಕ್ಕರ್ ಬಂದಮೇಲೆ ಅನ್ನದ ಗಂಜಿನೇ ಗೊತ್ತಿಲ್ಲ ನಿಮಗೆಲ್ಲ, ನಿಮಗೆ ಗೊತ್ತಿರ್ತಾನೆ ನಿಮ್ಮ ಮಕ್ಕಳಿಗೆ ಹೇಳ್ಕೊಡೋದು. ನೀವು ನಿಮ್ಮ ಅಜ್ಜಿಯರನ್ನ ಅಥವಾ ತಾತಿರನ್ನ ಕೇಳಿ ಅನ್ನದ ಗಂಜಿ ಅಂದರೆ ಏನು ಅಂತ. ಅನ್ನವನ್ನು ಬೇಯಿಸಿ ಬಸಿತೀವಲ್ಲ ಅದನ್ನು ಗಂಜಿ ಅಂತ ಹೇಳ್ತಾರೆ. ಮೊದಲೆಲ್ಲ ಅದನ್ನೇ ನಮ್ಮ ಪೂರ್ವಿಕರು ಮನೆಯಲ್ಲೆಲ್ಲ ಬಟ್ಟೆಯನ್ನು ಇಸ್ತ್ರಿ ಮಾಡಬೇಕಾದ್ರೆ ನೀರು, ಆ ನೀರು ಚಿಮುಕ್ಸ್ತೀವಲ್ಲ ನಾವು ಇಸ್ತ್ರಿ ಮಾಡುವಾಗ, ಇಸ್ತ್ರಿ ಪೆಟ್ಟಿಗೆನೂ ಅಷ್ಟೇ. ಈಗೇನು ಕೆಲವರಿಗೆಲ್ಲ ಇಸ್ತ್ರಿ ಪೆಟ್ಟಿಗೆನೂ ಗೊತ್ತಿಲ್ಲ, ಯಾಕೆಂತಂದರೆ ಎಲ್ಲ ಲಾಂಡ್ರಿನ್ ಬಂದ್ಬಿಟ್ಟಿದೆ, ಆಮೇಲೆ ಎಲ್ಲ ಕರೆಂಟ್ದು ಎಲ್ಲ ಬಂದಿರೋದ್ರಿಂದ ಮೊದಲೆಲ್ಲ ಇಜ್ಜಿಲು ಹಾಕಿ, ಇಜ್ಜಿಲು ಅಂದರೂ ಹೇಳ್ಕೊಡ್ಬೇಕು. ಪ್ರತಿ ನಾನು ಹೇಳೋ ಪದಗಳನ್ನೆಲ್ಲ ನಾನು ಹೇಳೋ ಪದಗಳನ್ನೆಲ್ಲ ಈಗ ಏನಂದರೆ ನಿಮಗೆಲ್ಲ ಹೊಸ ಹೊಸದಾಗಿ ಕಾಣ್ತದೆ. ಅಂದರೆ ಈ ನಲ್ವತ್ತು ನಲ್ವತ್ತೈದು ವರ್ಷದಿಂದ ಕೆಳಗಡೆ ಇರೋರಿಗೆಲ್ಲ ನಾನು ಈಜಿಲು ಅಂದರೆ ಏನು ಈಜಿಲು, ಬೂದಿ ಅಂದರೆ ಏನು ಬೂದಿ, ಅನ್ನದ ಗಂಜಿ ಅಂದರೆ ಏನು ಅನ್ನದ ಗಂಜಿ, ಈ ರೀತಿಯೇ ಬಂದ್ಬಿಟ್ಟಿದೆ. ಇನ್ನೂ ಒಂದು ಇಪ್ಪತ್ತೈದು ವರ್ಷ ಕಳೆದ್ರೆ ನಮ್ಮಲ್ಲಿ ಅನೇಕ ಪದಗಳು ಮರ್ತೋಗ್ತವೆ ಜನರಿಗೆ. ಪದಗಳ ವರ್ಡ್ಗಳು ಗೊತ್ತಾಗಲ್ಲ, ಮತ್ತು ಆ ವಸ್ತುಗಳು ಸಿಗಲ್ಲ. ಅದಕ್ಕೆ ಕಾಣ್ತದೆ ಈ ಹಳಬರೆಲ್ಲ ಮ್ಯೂಸಿಯಂ ಅಂತ ಮಾಡಿರೋದು, ಅಲ್ಲೆಲ್ಲ ಇಡು ಇಟ್ಟು ಹೇಳಬೇಕಾಗ್ತದೆ. ಈ ಬೂದಿಯನ್ನು ಕೂಡ ಈಗ ಮ್ಯೂಸಿಯಂನಲ್ಲಿ ಇಟ್ಟು ಹೇಳಬೇಕು, ಇದು ಮರವನ್ನು ಸುಟ್ಟಾಗ ಈ ರೀತಿ ಬೂದಿ ಬರ್ತದೆ, ಇದು ಬೂದಿ, ಆಮೇಲೆ ಇದು ಗಂಜಿ ಅಂತೆಲ್ಲ ಇಡುವಂಥ ಸ್ಥಿತಿ ಬಂದ್ಬಿಡ್ತದೇನೋ. ಒಟ್ಟಿನಲ್ಲಿ ಯಾರೋ ಒಬ್ಬರನ್ನ ಕೇಳಿ ತಿಳ್ಕೊಳ್ಳಿ. ಇನ್ನೂ ಕೆಲವರು ಸ್ವಲ್ಪ ತಿಳಿದವರು ಇನ್ನೂ ಭೂಮಿ ಮೇಲೆ ಇದ್ದಾರೆ, ಇನ್ನೂ ಸಮಯ ಆಗಿಲ್ಲ. ಅದರಿಂದ ನೀವು ಈ ಅನ್ನದ ಗಂಜಿಯನ್ನು ಬಸ್ಕೊಂಡು ಬಂದು ಏನು ಮಾಡ್ಬೋದು, ಅದನ್ನು ತಗೊಂಡು ಬಂದು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕಿ, ಈಗ ಒಂದು ಡ್ರಮ್ಗೆ ಎಷ್ಟು ಲೀಟರ್ ಅಂತೆಲ್ಲ ಕೇಳೋಕೆ ಹೋಗಬೇಡಿ, ಎಷ್ಟು ಕೆ ಜಿ ಅಂತ ಕೇಳೋಕೆ ಹೋಗಬೇಡಿ. ನಿಮ್ಮ ಮನೇಲಿ ಏನೋ ಒಂದು ನಾಲ್ಕು ಜನರಿಗೆ ಐದು ಜನರಿಗೂ ಅನ್ನ ಮಾಡುವಾಗ ಅದನ್ನು ಬಸಿತೀರಲ್ವ ಗಂಜಿ, ಆ ಗಂಜಿಯನ್ನು ತಂದು ಈ ಡ್ರಮ್ ಒಳಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು ಅರ್ಧ ಕೆ ಜಿ ಬೆಲ್ಲವನ್ನು ಹಾಕಿ ಒಂದು ಸಲ ಕಡ್ಡಿ ತಿರುಗಿಸಿ ಇಟ್ಬಿಡೋದು. ಈಗ ನಾನು ಹೇಳಿದೆಲ್ಲ ಇದೆಯಲ್ಲ, ಜೀವಾಮೃತ ಗೋಕೃಪಾಮೃತರ ದಿನ ಕಡ್ಡಿ ತಿರುಗಿಸುವಂಥದ್ದಲ್ಲ, ಒಂದು ಸಲ ಅದರೊಳಗಡೆ ತಿರುಗಿಸಿ ಇಟ್ಬಿಟ್ಟು ಮುಚ್ಚಿಟ್ಬಿಡೋದು. ಅದ್ರ ಪಾಡಿಗೆ ಅದೇನಾಗ್ತದೆ, ನಿಮಗೆ ಬೇಗ ಅದು ಕೊಳ್ತು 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 ಏನಾಗ್ತದೆ, ಅದನ್ನು ನೀವು ತಗೊಂಡೋಗಿ ಆಮೇಲೆ ನಿಮ್ಮ ಕೃಷಿಯಲ್ಲಿ, ನೀವು ಮಾಡುವ ಕೈ ತೋಟದಲ್ಲಿ, ಆಮೇಲೆ ನೀವು ಮಾಡುವಂಥ ನರ್ಸರಿಯಲ್ಲಿ, ನೀವು ಮಾಡುವಂಥ ಭತ್ತ ಬೆಳೆಯೋದ್ರಲ್ಲಿ, ನಾಳೆ ತರಕಾರಿ ಬೆಳೆಯುವಾಗ, ಹಣ್ಣು ಹಂಪಲು ಬೆಳೆಯುವಾಗ, ನಿಮ್ಮ ಭೂಮಿಯನ್ನು ಡೆವಲಪ್ ಮಾಡುವಾಗ ನೀವು ಈ ರೀತಿ ಎಲ್ಲ ಥರದ ಮೆಥಡನ್ನು ನೀವು ಗೊಬ್ಬರವಾಗಿ ಬಳಸ್ಬೋದು. ಆಮೇಲೆ ಇನ್ನು ಕೆಲವರು ಜಮೀನಿನಲ್ಲಿ ಏನಾಗುತ್ತೆ, ಈ ರೀತಿ ತೆಂಗಿನಕಾಯಿ ತೆಂಗಿನಕಾಯಿಯನ್ನು, ಇದು ಬಲ್ತಿರೋ ಕಾಯಿ, ಇದು ಸ್ವಾಭಾವಿಕವಾಗಿ ಮೇಲಿಂದ ಬಿದ್ದಿರೋದು. ನಿಮ್ಮ ತೋಟದಲ್ಲಿ ಏನಾಗ್ತದೆ, ಕೆಲವೊಮ್ಮೆ ಈ ರೀತಿ ಕಾಯಿ ಬಿದ್ದೋಗ್ತದೆ. ಆಮೇಲೆ ಇನ್ನು ಈ ರೀತಿ ಅರ್ಧಂಬರ್ಧದಲ್ಲಿ ಬಿದ್ದಾಗ ಇಲ್ಲಿ ಬಿದ್ದೋಗುತ್ತೆ. ಬಿದ್ದಾಗ ಅದ್ರಲ್ಲಿ ಒಂದು ಸ್ವಲ್ಪ ನೀರು ಗೀರಿದ್ರೆ ಆ ನೀರನ್ನ ಓಪನ್ ಮಾಡಿ ಬೇಕಾದ್ರೆ ನೀವೇನು ಮಾಡ್ಬೋದು, ಈ ರೀತಿ ಡ್ರಮ್ಮಲ್ಲಿ ಈ ಥರ ತುಂಬಿಸಿ ಇಟ್ಕೊಂಡು ಒಯ್ದುಬಿಟ್ಟು ಅದನ್ನು ಅದನ್ನು ಬಳಸ್ಬೋದು, ಇದನ್ನು ಬಳಸ್ಬೋದು, ಇದಕ್ಕೆ ಮಾಡ್ಬೋದು. ಅದೇ ರೀತಿ ನಿಮ್ಮ ಜಮೀನಿನಲ್ಲಿ ನೀವು ಗೊಬ್ಬರವನ್ನು ತಯಾರು ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಈ ರೀತಿ ಇಲ್ಲಿ ನೋಡಿ, ಇದು ಗೆಜ್ಜಿಲು ಹುಳ, ಇದು ಗೆಜ್ಜಿಲು, ಇದು ತೆಂಗಿನ ಸಿಪ್ಪೆ ಮೇಲೆ ಈ ರೀತಿ ಗೆಜ್ಜಿಲು ಬಂದಿದೆ. ಈ ಗೆಜ್ಜಿಲು ಬಂದಿರೋದನ್ನ ನೀವು ಇದನ್ನೆಲ್ಲ ಸಂಗ್ರಹಿಸ್ಕೊಂಡು ಇಟ್ಕೊಂಡು ಇದ್ರ ಮೇಲೆಲ್ಲ ಬರೋದೆಲ್ಲ ಗೆಜ್ಜಿಲೆಲ್ಲ ಸಂಗ್ರಹಿಸಿ ಇಟ್ಕೊಂಡು ಇದನ್ನು ಕೂಡ ಅಷ್ಟೇ ಒಂದು ಇನ್ನೂರು ಲೀಟರ್ ನೀರಿನಲ್ಲಿ ಇದನ್ನು ಒಂದು ಐದಾರು ಕೆ ಜಿಯಷ್ಟು ತಗೊಂಡು ಅದನ್ನು ಚೆನ್ನಾಗಿ ಕಲಸಿ ಒಂದು ಎಂಟು ಹತ್ತು ದಿನ ಆದಮೇಲೆ ನೀವೇನು ಮಾಡ್ಬೋದು, ಇದನ್ನು ಕೂಡ ನಿಮ್ಮ ಭೂಮಿಗೆ ಬೇರೆ ಎಲ್ಲ ಕಡೆಯೂ ಬಳಸ್ಬೋದು, ನರ್ಸರಿಗೆ ಬಳಸ್ಬೋದು. ಮತ್ತು ಇನ್ನೊಂದು ವಿಶೇಷವಾಗಿ ತಿಳ್ಕೊಳ್ಳಿ, ಈ ರೀತಿ ಮಣ್ಣು, ಹುತ್ತದ ಮಣ್ಣು ಅಥವಾ ಭೂಮಿಯಲ್ಲಿರುವಂಥ ಕೆಂಪು ಮಣ್ಣು, ಇದನ್ನು ಕೊಳೆ ಹಾಕ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ನೀವೇನು ಮಾಡ್ಬೋದು, ಆ ನೀರನ್ನು, ಮೇಲ್ಗಡೆ ಬಂದಿರೋಂಥ ನೀರನ್ನು ಸ್ಪ್ರೇ ಮಾಡಿದ್ರೆ ಗಿಡಗಳ ಮೇಲೆ ಅದು ಮಣ್ಣಿನ ಪದರ ಅದ್ರ ಮೇಲೆ ಅಂಟ್ಕೊಳ್ತದೆ. ಸ್ಪ್ರೇ ಮಾಡಿದಾಗ ಮಣ್ಣಿನ ಅಂಶ ಎಲೆಯ ಮೇಲೆ ಇರೋದ್ರಿಂದ ಆಗೇನಾಗ್ತದೆ, ಯಾವುದೇ ಹುಳ ಬಂದು ಆ ಎಲೆಯನ್ನು ತಿನ್ನೋದಿಲ್ಲ. ಇದನ್ನು ಕೂಡ ನೀವು ಸ್ಪ್ರೇಗೂ ಬಳಸ್ಬೋದು, ತುಂಬ ತುಂಬ ಒಳ್ಳೆಯದು.